ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ?
ತುಂಬ ಚೆನ್ನಾಗಿದ್ದೀವಿ.
ನಾಳೆ ದೀಪಾವಳಿ, ಹಾಗಾಗಿ ನಾವಿವತ್ತು ಹೂವನ್ನು ಕಟ್ತಿದ್ದೀವಿ. ನಾಳೆ ಬೈಕ್ ಪೂಜೆ ಮಾಡೋಣ ಅಂತ. ನೋಡಿ ಫ್ರೆಂಡ್ಸ್, ಚೆಂಡು ಹೂವು ನಾಳೆ ಬೈಕಿಗೆ ಕಟ್ಟೋದಕ್ಕೆ.
ಅವನು ತೋರಿಸ್ತೀನಷ್ಟೇ, ನಾ ಕಟ್ತಿದ್ದೀನಿ.
ಒಂದು ಬೈಕಿಗೆ ರೆಡಿಯಾಗಿದೆ, ಇನ್ನೊಂದು ಬೈಕಿಗೆ, ನನ್ನ ಬೈಕಿಗೆ ಈಗ ರೆಡಿ ಆಗ್ತಿದೆ.
ಪಟಾಕಿ ತಂದಿದ್ದೆಲ್ಲ ತೋರ್ಸು.
ಹಾಯ್ ಫ್ರೆಂಡ್ಸ್, ನಾಳೆ ಹಬ್ಬದ ಪ್ರಯುಕ್ತ ಈಗ ಹಗ್ಗ ತೋರಿಸ್ತಿದ್ದೀನಂತನ ಹಾರ ಕಟ್ತಾ ಇದ್ದೀವಿ. ಆಲ್ರೆಡಿ ಒಂದು ಹಾರ ಕಟ್ಟಾಗಿದೆ ನನ್ನ ಬೈಕಿಂದು. ಇದೊಂದು ಇನ್ನೊಂದು ಹಳೇ ಬೈಕ್ ಅದೇ ಗುಜರಿದು, ಅದಕ್ಕೆ ಕಟ್ತಿದ್ದೀವಿ. ಕೊಡು ಕೊಡು. ಕೊಡು. ಚೆಂಡು ಎಷ್ಟು ತಂದಿದ್ದು ಇಲ್ಲಿ ಕೆಜಿಗೆ 70.
ಹಾಗೆ ಎಲ್ರಿಗೂ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಫೈನಲಿ ಹೂವು ರೆಡಿಯಾಯಿತು. ನಾಳೆ ಇವನು ಶಿವಣ್ಣ ಅಂತ,
ಇವನು ಅಲ್ಲ, ಇವರು ಮರ್ಯಾದೆ ಕೊಟ್ಟು ಮಾತಾಡ್ತಾರೆ. ನಾನು ಮ್ಯಾನೇಜರ್. ಅದನ್ನು ವಿಡಿಯೋದಲ್ಲಿ ಹಾಕು, ಕಟ್ ಮಾಡಬೇಡ.
ಶಿವಣ್ಣ ಅಂತ ಹೇಳ್ದ.
ಶಿವಣ್ಣ, ಇದು ನಮ್ಮ ಶಿವಣ್ಣ.
ಹಾಂ.
ರೆಸ್ಪೆಕ್ಟ್ ಕೊಡ್ಬೇಕಂತ ಅವನೇ ಕೇಳಿ ತಗೊಂತಾನೆ. ಇದು ಒಂದು ಖುಷಿಯಾಗೋ ವಿಚಾರ. ಇವತ್ತು ದೀಪಾವಳಿ, ಹಾಗಾಗಿ ಬೈಕನ್ನು ತೊಳೆಯೋಕ್ಕೆ ಹೋಗ್ತಾ ಇದ್ದೀವಿ. ನೋಡಿ ಫ್ರೆಂಡ್ಸ್, ಬೈಕ್ ವಾಶ್ ಆಗ್ತಾಯಿದೆ. ಇದು ವಾಶ್ ಆಗಿತ್ತು, ಹಾಗೆ ಸಿಂಪಲ್ಲಾಗಿ ಒಂದು ವಾಶ್ ಮಾಡೋಣ ಅಂತ ನೀರಾಕಿ. ನೋಡಿ ಫ್ರೆಂಡ್ಸ್, ಪೂಜೆ ಕೂಡ ಆಯಿತು.
ತಂದ್ವಲ್ಲ, ಇದು ಒಳ್ಳೆಯದು.
ಹಾಗೆ ಬೈಕಿನ ಪೂಜೆ ಕೂಡ ಆಯಿತು.
My car.
ಅದು ಸರಿಯಾಗಿದೆ ಸರ್ ಅದು. ನಾವು ಇಲ್ಲಿ ಹಚ್ಚೋದು, ಅಲ್ಲಿ ಹಿಡ್ಕೊಂಡು ಆಮೇಲೆ ಇಲ್ಲ ಹಚ್ಚೋಣಲ್ಲ.
ಇಲ್ಲ ಇಟ್ಟಿರಂಗೆ.
ಇದು ಅಲ್ಲಿ ಸುಟ್ಟೋಯ್ತು.
ಅದಕ್ಕೆ ಬ್ರೈಟ್ ಮಾಡಾಯ್ತು.
ಇಲ್ಲೊಂದು ಹಚ್ತೀರಾ?
ಮುಂದಕ್ಕೆ ಹೋಗೋಣ. ಹಿಂದ್ ಕ್ಯಾಮ್ರಾ ತಿರ್ಸು.
ಹ್ಞೂ.
ವಿಡಿಯೋ ಆಡಿಯೋ ಬೇರೆ. ಅಂಡೋಲ್ ಅಂಡೋಲ್ ಲಕ್ಷ್ಮೀ ಕೋಲ್.
ದೀಪಾವಳಿ.
ಅಲ್ಲಿ ವಿಡಿಯೋ ಮಾಡೋದು ಅದು ಹೊಟ್ಟಾರಲ್ಲ ಕಣಕವೇ. ಅದೆಂತ? ಅಲ್ಲ ಕಣ, ನಮ್ಮ ನೀವು ಮೊದಲು ಅಲ್ತಾ ಇತ್ತು ನಾನು ಹೇಳ್ತಾರೆ.
ಅದಲ್ಲ, ಇದು ಬೇರೆ ಇದು.
ಹೌದಾ?
ಶಿವಣ್ಣ ಹಚ್ತಾ ಬರ್ಲಿ.
ನಾನು ಹೋಗಿ ಸ್ಟ್ರೈಟ್ ಮಾಡೋ ಇದ್ದೆ ಕಣ.
ಅಂಡೋಳ್ ಅಂಡೋಳ್ಗೆ ಲಕ್ಷ್ಮೀ ದೀಪಾವಳಿಗೆ. ಲಕ್ಷ್ಮೀ ದೀಪಾವಳಿಗೆ.
ಶಿವಣ್ಣ ಪಡಕಿದಾರಲ್ಲ, ಎಂತ ಜುಗ್ ನನ್ ಮಗ ಇರ್ಬಿಡ. ಹೌದೌದು, ನಿಮ್ಮನೆ ಗದ್ದೆ ಅವ ಹೊಡಿಬೇಕು.
ಶರತ್ ಕೂಗುದ್.
ದೀಪಾವಳಿ.
ದೀಪಾವಳಿಗೆ. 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 ದೀಪಾವಳಿಗೆ.
ಇದು ಬೇಕಿತ್ತು.
ಅಲ್ಲ.
ಇವ್ರು ನೋಡಿ ದೀಪದ
ಲಕ್ಷ್ಮೀ ದೀಪಾವಳಿಗೆ
ದೀಪಾವಳಿಗೆ
ದೀಪಾವಳಿಗೆ.
ಈಗ ದೀಪದ ಕೋಲು ಗದ್ದೆಲೆಲ್ಲ ಹಚ್ಚಾಯ್ತು. ಈಗ ದೇವ್ರ ಬನಕ್ಕೊಂದು ಹಚ್ಚೋಕ್ಕಿದೆ, ಅಲ್ಲಿ ತೋರಿಸ್ತೀನಿ ಫ್ರೆಂಡ್ಸ್. ಬಾಯ್.
ಹೇಳ್ತೀನಿ. ಕವಿ ಕವಿ, ನಿಮ್ಮನ್ನು ನೋಡ್
ನಮ್ಮ ನೋಡು ಬೇಡ,
ಟೇಟ್ ನಮ್ಮನ್ನು ನೋಡ್ಲಿಕ್ಕೆ ನೀವು ಬಂದಿದ್ದೀರಿ, ನಿಮ್ಮನ್ನು ನೋಡ್ಲಿಕ್ಕೆ ನಾವು ಬರಬಾರ್ದ? ದೀಪ ಹಚ್ಚೋ ಗಾಂಡು.
ಬೇರೆ ನೋಡ್ತಾವನ.
ಇದು ನಮ್ಮ ದೇವರ ಬನ.
ಈಗ ದೀಪ
ಅಬೇ ಗಾಂಡು ಫೈ ಅನ್ಸ್ಬಿಡ.
ದೀಪ.
ನಮ್ಮನ್ನು ನೋಡ್ಲಿಕ್ಕೆ ನೀವು ಬಂದಿದ್ದೀರಾ, ನಿಮ್ಮನ್ನು ನೋಡ್ಲಿಕ್ಕೆ ನಾವು ಬರಬಾರ್ದಾ?
ಇನ್ನೊಂದ್ಸತಿಗೆ ಹೋಗಿ, ಇನ್ನೊಂದ್ಸತಿಗೆ ಹೋಗು.
ದೇವ್ರ ಬನ ಆಯ್ತು. ಈಗ ಮನೆ ಹತ್ರ ಎರಡು ದೀಪದ ಕೋಲು ಹಚ್ಚಿಬಿಟ್ರೆ ದೀಪಾವಳಿ ಅರ್ಧ ಮುಕ್ಕಾಲು ಹೊತ್ತಿ ಮುಗೀತು. ಈಗ ಮನೆ ಹತ್ತಿರ ದೀಪದ ಕೋಲನ್ನು ಹಚ್ತೇವೆ. ದೀಪ
ಕೇಳಿಸುತ್ತೆ, ನಿಧಾನ ಹೇಳು, ನಿಧಾನ ಹೇಳು, ಕೇಳಿಸುತ್ತೆ ದೀಪ ಅಂತ ಹೇಳಿ.
ಮನೆಗೂ ದೀಪ ಹಚ್ಚಾಯ್ತು.
ಎರಡೆರಡು.
ಹ್ಮ್
ನಾಳೆಗೊಂದು ಸ್ವಲ್ಪ ತಗೊಂಡು ಕೊಡು ಅವರಿಗೆ, ಆಯ್ತಾನಾ? ಪುಟ್ಟ
ಹ್ಮ್
ಹುಡುಗರಿಗೆ.
ಹ್ಮ್.
ಹಾಂ, ಸಣ್ಣ ಸಣ್ಣ ಒಂದು ನಾಲ್ಕು ತಗೊಂಡೋಗಿ. ಹಾಂ, ಅಂದ್ರೆ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಲೈಕ್ ಮಾಡಿ. Thank you.